ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಗೋಣಿಬೀಡು ವಲಯ ವತಿಯಿಂದ ವಲಯ ಮಟ್ಟದ ಸಾಮೂಹಿಕ ಸತ್ಯನಾರಾಯಣ ಪೂಜೆ ಹಾಗೂ ಧಾರ್ಮಿಕ ಸಭಾ ಕಾರ್ಯಕ್ರಮ ನಡೆಯಿತು. ಚಿನ್ನಿಗ ಜನ್ನಾಪುರದ ಶ್ರೀ ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಸಭಾಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ವಲಯ ವ್ಯಾಪ್ತಿಯ ಸಂಘದ ಸದಸ್ಯರು, ಸಾರ್ವಜನಿಕರು ಪಾಲ್ಗೊಂಡಿದ್ದರು. ಸಾಮೂಹಿಕ ಸತ್ಯನಾರಾಯಣ ಪೂಜಾ ಸಮಿತಿ ಅಧ್ಯಕ್ಷ ಕೆಎಸ್ ರಘು ಅಧ್ಯಕ್ಷತೆಯಲ್ಲಿ ಸಭಾ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಗಣ್ಯರು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಚಟುವಟಿಕೆಗಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಮೂಡಿಗೆರೆ ತಾಲೂಕಿನಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕಾರ್ಯಾರಂಭ ಮಾಡಿ 17 ವರ್ಷ ಪೂರೈಸಿದೆ. 1660 ಸ್ವಸಹಾಯ ಸಂಘ ಇದೆ. 11,960 ಮಂದಿ ಪಾಲುದಾರರಿದ್ದಾರೆ. ಕೆರೆ, ದೇವಾಲಯಗಳ ಜೀರ್ಣೋದ್ಧಾರ ಸೇರಿದಂತೆ ಹಲವು ಸಾಮಾಜಿಕ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಹಮ್ಮಿಕೊಂಡು ಬರಲಾಗುತ್ತಿದೆ ಎಂದು ಸಂಘದ ಪ್ರಮುಖರು ಮಾಹಿತಿ ನೀಡಿದರು.
ನಮ್ಮ ಮೂಡಿಗೆರೆ ತಾಲೂಕಿನಲ್ಲಿ 1660 ಸ್ವಸಹಾಯ ಸಂಘಗಳು ಇದ್ದು, ಸುಮಾರು 11,960 ಮಂದಿ ಪಾಲುದಾರ ಬಂಧುಗಳಿದ್ದು, ಅನೇಕ ಕಾರ್ಯಕ್ರಮಗಳನ್ನು ಈ ಭಾಗದಲ್ಲಿ ಅನುಷ್ಠಾನವನ್ನು ನಾವು ಮಾಡ್ತಾ ಬಂದಿದ್ದೇವೆ. ಮುಖ್ಯವಾಗಿ ನಮ್ಮ ಸಂಘದ ಸದಸ್ಯರಿಗೆ ಕೊಡುವಂತಹ ಸುಜ್ಞಾನ ನಿಧಿ ಇರ್ಬೋದು, ಅದೇ ರೀತಿ ನಮ್ಮೂರು ನಮ್ಮ ಕೆರೆ ಇರ್ಬೋದು, ದೇವಸ್ಥಾನಗಳಿಗೆ ಜೀರ್ಣೋದ್ಧಾರಕ್ಕಾಗಿ ಕೊಡುವಂಥ ಅನುದಾನಗಳಿರ್ಬೋದು. ಅದೇ ರೀತಿ ಈ ಭಾಗದಲ್ಲಿ CSC ಕೇಂದ್ರಗಳನ್ನು ಪ್ರಾರಂಭ ಮಾಡಿ ಅನೇಕ ಪಾನ್ ಕಾರ್ಡ್ ಇರ್ಬೋದು, ಈ ಶ್ರಮ್ ಕಾರ್ಡ್ ಇರ್ಬೋದು, ಇದನ್ನು ಉಚಿತವಾಗಿ ವ್ಯವಸ್ಥೆಯನ್ನು ಮಾಡಿಕೊಡ್ತಾ ಈ ಒಂದು ವಲಯದಲ್ಲಿ ಉತ್ತಮ ಸಾಧನೆ ಮಾಡಲಿಕ್ಕೆ ನೀವೆಲ್ಲರೂ ಕಾರಣಭೂತರಾಗಿದ್ದೀರಂತ ಭಾವಿಸಿಕೊಂಡು ಇವತ್ತು ಈ ಭಾಗದಲ್ಲಿ ವಲಯ ಮಟ್ಟದ ಸತ್ಯನಾರಾಯಣ ಪೂಜೆಯನ್ನು ಹಮ್ಮಿಕೊಂಡಿದ್ದು.
dharmasthala ದ ಮಂಜುನಾಥನ ಪೀಠದಲ್ಲಿ ಕೂತಿರುವಂತ ವೀರೇಂದ್ರ ಹೆಗ್ಗಡೆಯವರು ದ್ವಿಜರು. ಯಾಕೆಂದ್ರೆ ಅವರ ಬಳಿ ನೀವು ಹೋಗಿ ನೋಡ್ಬೋದು, ಇಡೀ ಪ್ರಪಂಚಾದ್ಯಂತ ಎಲ್ಲೆಲ್ಲಿಂದ ಬರ್ತಾರೋ ಗೊತ್ತಿಲ್ಲ, ಎಲ್ಲರೂ ಬರ್ತಾರೆ, ಅವರ ಸಮಸ್ಯೆಗಳನ್ನು ಹೇಳ್ತಾರೆ. ಕಾಫಿ ಬೆಳೆಗಾರರು ಹೋಗ್ತಾರೆ, ಕಾರ್ಮಿಕರು ಹೋಗ್ತಾರೆ, ರೈತರು ಹೋಗ್ತಾರೆ, ಅಡಿಕೆ ಬೆಳೆಗಾರರು ಹೋಗ್ತಾರೆ, ಬಿಸ್ನೆಸ್ ಮೆನ್ಸ್ ಬರ್ತಾರೆ, ವಿಶ್ವಸಂಸ್ಥೆ ಸೆಕ್ರೆಟರಿ ಬರ್ತಾರೆ, ರಾಷ್ಟ್ರಪತಿ ಬರ್ತಾರೆ, ಪ್ರಧಾನಮಂತ್ರಿ ಬರ್ತಾರೆ, ಎಲ್ಲರೂ ಬಂದು ಅವರವರ ವಿಚಾರಗಳನ್ನ ಹೆಗಡೆಯವರ ಮುಂದೆ ಮಂಡಿಸ್ತಾರೆ. ಆದ್ರೆ ಎಲ್ಲರಿಗೂ ಹೆಗಡೆಯವರು ಅವರ ಸಬ್ಜೆಕ್ಟ್ಗೆ ಅನುಗುಣವಾಗಿ ಸರಿಯಾದ ರೀತಿಯ ಉತ್ತರವನ್ನು ಕೊಡ್ತಾರೆ. ಅಲ್ಲಿಗೆ ಅವರು ದ್ವಿಜರಲ್ವಾ? ಹೌದಾನೆ?
ಗುರುಪುರ ವಜ್ರದೇಹಿ ಮಠದ ಶ್ರೀ ರಾಜಶೇಖರಾನಂದ ಸ್ವಾಮೀಜಿ ಆಶೀರ್ವಚನ ನೀಡಿದರು. dharmasthala ಗ್ರಾಮಾಭಿವೃದ್ಧಿ ಯೋಜನೆ ಜನರನ್ನ ಸ್ವಾವಲಂಬಿಗಳನ್ನಾಗಿಸುತ್ತಿದೆ. ಮಹಿಳೆಯ ಸಂಕಷ್ಟಗಳನ್ನ ಗ್ರಾಮಾಭಿವೃದ್ಧಿ ಯೋಜನೆ ದೂರ ಮಾಡುತ್ತಿದೆ. ಸಂಸ್ಕಾರಯುತ ಜೀವನ ನಡೆಸುವುದಕ್ಕೂ ಮಾರ್ಗದರ್ಶನ ಮಾಡುತ್ತಿದೆ ಎಂದರು.
dharmasthala ಗ್ರಾಮಾಭಿವೃದ್ಧಿ ಯೋಜನೆ ಇಡೀ ಸಮಾಜವನ್ನು ಒಟ್ಟು ಮಾಡಿಕೊಂಡು ನೀವು ಪರಾವಲಂಬಿಗಳಾಗಿರಬೇಡಿ ಅಂತ ಹೇಳಿನೇ ನಿಮ್ಮನ್ನು ಸ್ವಾವಲಂಬಿಗಳಾಗಿ ಎನ್ನುವ ವ್ಯವಸ್ಥೆಗೋಸ್ಕರ ನಿಮ್ಮನ್ನು ಈ ವ್ಯವಸ್ಥೆಯಲ್ಲಿ ಒಳಗೆ ತಂದಿದ್ದಾರೆ. ಹಿಂದೆ ಎಲ್ಲ ಮನೆ ನಡೆಸುವುದು ಕೂಡ ಕಷ್ಟ ಇತ್ತು, ಅಂತಹ ಒಂದು ಕಾಲಘಟ್ಟ. ಆ ಕಾಲಘಟ್ಟದಲ್ಲಿ ಮನೆಯನ್ನು ನಡೆಸಬೇಕಾದರೆ ಹತ್ತು ಹಲವು ವ್ಯವಸ್ಥೆಗಳು ನಮ್ಮನ್ನು ಹೊಂದಿಕೊಂಡು ಹೋಗಬೇಕಾದಂಥ ಒಂದು ಅನಿವಾರ್ಯತೆ ಇತ್ತು. ಆದರೆ ಆವಾಗ ವ್ಯವಸ್ಥೆಗಳು ನಮಗೆ ಪೂರಕವಾಗಿರಲಿಲ್ಲ, ಕಷ್ಟದ ಕಾಲ ಇತ್ತು. ಈ dharmasthala ಗ್ರಾಮಾಭಿವೃದ್ಧಿ ಯೋಜನೆ ಆ ಕಷ್ಟವನ್ನು ಗಮನಕ್ಕೆ ತಗೊಂಡು ಬಂತು. ಮನೆಯನ್ನೇ ಒಂದು ಒಳ್ಳೆಯ ವ್ಯವಸ್ಥೆಯನ್ನಾಗಿಸಬೇಕನ್ನುವ ದೃಷ್ಟಿಯನ್ನಿಟ್ಟುಕೊಂಡು ಕೇವಲ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ನೀವು ಸ್ವಾವಲಂಬಿಗಳಾಗಬೇಕು ಅನ್ನುವ ವಿಷಯ ಮಾತ್ರವಿಲ್ಲ, ಅದರ ಜೊತೆ ಜೊತೆಗೆ ನೀವು ಸಂಸ್ಕಾರವಂತರೂ ಆಗಬೇಕು ಮತ್ತು ನಿಮ್ಮ ವ್ಯವಸ್ಥೆಯನ್ನು ನೀವು ನಡೆಸ್ಕೊಂಡು ಹೋಗಬೇಕು ಅನ್ನುವಂಥ ವಿಷಯವನ್ನು ಕೂಡ dharmasthala ಗ್ರಾಮಾಭಿವೃದ್ಧಿ ಯೋಜನೆ ಅದನ್ನು ಹೇಳ್ತಾ ಬರ್ತದೆ.
ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ವಿಧಾನ ಪರಿಷತ್ ಉಪಸಭಾಪತಿ ಎಂಕೆ ಪ್ರಾಣೇಶ್ ಮಾತನಾಡಿ, ಮನುಷ್ಯನಿಗೆ ದೈವಬಲ ಬಹಳ ಮುಖ್ಯ. ಅದರಿಂದಲೇ ನಮ್ಮ ಜೀವನ ನಡೆಯುತ್ತಿದೆ. ಅದನ್ನ ಮೀರಿ ಬದುಕುತ್ತೇನೆ ಅಂದುಕೊಂಡರೆ ಅದು ಅಸಾಧ್ಯ. ಧಾರ್ಮಿಕ ಚಟುವಟಿಕೆಗಳ ಮೂಲಕ ನಾವು ಮಾಡುವ ತಪ್ಪುಗಳನ್ನ ತಿದ್ದಿಕೊಳ್ಳೋದಕ್ಕೆ ಅವಕಾಶವಿದೆ ಅಂತ ಅಭಿಪ್ರಾಯಪಟ್ಟರು.
ಮನುಷ್ಯನಿಗೆ ದೈವಬಲ, ದೈವಶಕ್ತಿ, ದೈವ ನಂಬಿಕೆಗಳು ಇದರ ಮುಂದೆ ನಮ್ಮ ಜೀವನ ನಡೀತಾ ಇರುತ್ತೆ. ಇದನ್ನು ಮೀರಿ ಯಾರೂ ಇಲ್ಲ. ಆದರೆ ಇದನ್ನು ಮೀರಿ ನಾನಿದ್ದೇನೆ ಅಂತ ಹೇಳಿದ್ರೆ ಅವನ ಬದುಕು ಈ ಪ್ರಪಂಚದೊಳಗೆ ಅಸಾಧ್ಯ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೇನೆ. ಯಾಕೆ ಅಂತ ಹೇಳಿದ್ರೆ, ನಾವು ದೇವರು ಅಂತ ಪೂಜೆ ಮಾಡುವಂಥದ್ದು ಪ್ರಾರಂಭಿಕವಾಗಿ ಹುಟ್ಟಿದಾಗ ತಂದೆ ತಾಯಿ, ತಂದೆ ಮತ್ತು ತಾಯಿ, ಅವರಿಗಿಂತ ಮಿಗಿಲಾದ ದೇವರಿಲ್ಲ ಅಂತ ಹೇಳಿ ನಾವು ಯಾವಾಗಲೂ ಅಂದ್ಕೊಳ್ತೇವೆ. ಆದರೆ ತಾವು ಬೆಳೀತಾ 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 ಎಲ್ಲೋ ಒಂದು ಕಡೆ ನಮ್ಮ ಸಾಮಾಜಿಕ ಚಟುವಟಿಕೆಗಳನ್ನು ನೇರವಾಗಿ ಸಮಾಜಕ್ಕೆ ಕೊಡುಗೆಯಾಗಿ ಕೊಡುವಂಥ ಪ್ರಯತ್ನದಡಿಯಲ್ಲಿ ದಿಕ್ಕು ತಪ್ಪಿಸುವಂಥ ಕೆಲಸಗಳು ಎಲ್ಲೋ ಆಗುತ್ತೋ ನಡೆಯುತ್ತೋ ಅನ್ನುವಂತಹ ಎಲ್ಲೋ ಒಂದು ಅನುಮಾನದ ಒಳಗಡೆ ನಾವಿರ್ತೇವೆ.
ಪರರಿರ್ತಾರೆ. ಆಗ ಎಲ್ಲೋ ಒಂದು ಕಡೆ ನಮ್ಮನ್ನು ತಿದ್ದುವಂತಹ ಒಂದು ವ್ಯವಸ್ಥೆ, ಸರಿದಾರಲ್ಲಿ ಕೊಂಡು ಹೋಗುವಂತಹ ಒಂದು ವ್ಯವಸ್ಥೆ, ಇದೇ ದೈವಶಕ್ತಿ, ಇದೇ ದೇವರ ನಂಬಿಕೆಗಳು, ಇದೇ ನಂಬಿಕೆಗಳು.
ಅಧ್ಯಕ್ಷತೆ ವಹಿಸಿದ್ದ ಕೆಎಸ್ ರಘು ಮಾತನಾಡಿ, ಇಂದಿನ ಮಕ್ಕಳಿಗೆ ಹಬ್ಬ ಹರಿದಿನಗಳು, ಧಾರ್ಮಿಕ ಆಚರಣೆಗಳ ಬಗ್ಗೆ ಅರಿವೇ ಇಲ್ಲದಂತಾಗಿದೆ. ಇಂಥ ಕಾರ್ಯಕ್ರಮಗಳ ಮೂಲಕ ನಮ್ಮ ಆಚರಣೆಗಳ ಬಗ್ಗೆ ಜನತೆಗೆ ಅರಿವು ಮೂಡಿಸಲಾಗುತ್ತಿದೆ. ಧರ್ಮವನ್ನ ಗಟ್ಟಿಗೊಳಿಸುವಲ್ಲಿ ತಾಯಂದಿರ ಪಾತ್ರ ಮಹತ್ತರವಾಗಿದೆ ಎಂದು ಅಭಿಪ್ರಾಯಪಟ್ಟರು.
ಜನಗಳಿಗೆ ಭಕ್ತಿಯನ್ನು ಮೂಡುವಂಥದ್ದು, ಸಮಾಜದ ದೃಷ್ಟಿಯಲ್ಲಿ ತನ್ನ ಕುಟುಂಬ ಮತ್ತು ಮಕ್ಕಳಿಗೆ ಮತ್ತು ನನ್ನ ಕುಟುಂಬಕ್ಕೆ ಮುಂದಿನ ಪೀಳಿಗೆಗೆ ಈ ಸತ್ಯನಾರಾಯಣ ಪೂಜೆಯನ್ನು ಗೊತ್ತಾಗುವಂಥ ಪರಿಸ್ಥಿತಿ ನಿರ್ಮಾಣವಾಗಬೇಕು ಅನ್ನೋ ದೃಷ್ಟಿ. ಜೊತೆಯಲ್ಲಿ ಇವತ್ತಿನ ಸಮಾಜದ ಸ್ಥಿತಿಯನ್ನು ನೀವು ನೋಡ್ತಾ ಇದ್ದೀರಿ. ಇವತ್ತಿನ ನಮ್ಮ ಶಾಲೆಯ ಸ್ಕೂಲ್ ಮಕ್ಕಳುಗಳನ್ನು ಇವತ್ತು ಪ್ರೈವೇಟ್ ಸ್ಕೂಲ್ಗಳಿಗೆ ಕಳಿಸಿ ಅವರಿಗೆ ಹಬ್ಬ ಹರಿದಿನಗಳನ್ನು ವಿಚಾರಗಳನ್ನೇ ಇವತ್ತುವರೆಗೂ ನಿಲ್ತಾ ಇಲ್ಲ. ಹಾಗಾಗಿ ಈ ಸಂಸ್ಕಾರಗಳು ಮತ್ತೆ ಮುಂದುವರಿತಾ ಬೇಕು ಈ ಸಮಾಜದೊಳಗೆ. ಹಾಗಾಗಿ ಪ್ರತಿ ವರ್ಷ ಈ ವರ್ಷವೂ ನಾವು ಜನ್ನಾಪುರದಲ್ಲಿ ಈ ಕಾರ್ಯಕ್ರಮವನ್ನು, ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಇದ್ವಿ. ಇವತ್ತು 1,500ಕ್ಕೆ ಹೆಚ್ಚು ಮಹಿಳೆಯರು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ.
ಕಾರ್ಯಕ್ರಮಕ್ಕೂ ಮುನ್ನ ಗ್ರಾಮಾಭಿವೃದ್ಧಿ ಯೋಜನೆಯ ಮಹಿಳಾ ಸದಸ್ಯರು ಪೂರ್ಣ ಕುಂಭದೊಂದಿಗೆ ಮೆರವಣಿಗೆಯಲ್ಲಿ ಸಾಗಿ ಅತಿಥಿಗಳನ್ನ ಬರಮಾಡಿಕೊಂಡರು. ಯೋಜನೆಯ ವಿವಿಧ ಘಟಕಗಳ ಪದಾಧಿಕಾರಿಗಳು, ಸದಸ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವಿಡಿಯೋ ಜರ್ನಲಿಸ್ಟ್ ಮುರಳಿ ಜೊತೆ ನಂದನ್ ಗೌಡ, ಗೋಣಿಬೀಡು.
ಇಶಾ ಇಂಟೀರಿಯರ್ ಹಾಸನ, ಇಲ್ಲಿದೆ ಉದ್ಯೋಗಾವಕಾಶಗಳು. ನೀವೇನಾದ್ರೂ BE civil, marketing, interior designer ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ರೆ ಈ ಕೂಡಲೇ ಕರೆ ಮಾಡಿ 9611808866. ವಿಶೇಷ ಸೂಚನೆ: ಆಟೋಕ್ಯಾಡ್ 2D 3D ಗೊತ್ತಿರಬೇಕು.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.